ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವತ್ಜಿ ಅಂತ. ಇವತ್ತು ದೂರ ಟ್ರಾವೆಲಿಂಗ್ ಮಾಡೋದು, ಟ್ರಾವೆಲಿಂಗ್ ಮಾಡೋದಲ್ಲ, ಇವತ್ತು ನಾವು ಅರ್ಜುನ ಆನೆ ಬಗ್ಗೆ ಮಾತಾಡೋದು. ಇದು ನಿನ್ನೆ ನಿಧನವಾಯಿತು ಈ ಆನೆ. ಯಾವ ರೀತಿಯಲ್ಲಿ ಇದರ ಡೀಟೇಲ್ ನನಗೆ ತುಂಬ ಗೊತ್ತಿಲ್ಲ, ಗೊತ್ತಿಲ್ಲದ್ರೆ ಹೇಳುವುದು ಯಾವತ್ತಿದ್ರೂ ತಪ್ಪು. ಇವತ್ತು ನಾವು ಅರ್ಜುನ ಆನೆ ಬಗ್ಗೆ ಚಿಕ್ಕದಾಗಿ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರೋದು. ನನಗೆ ಗೊತ್ತಿರುವ ಹಾಗೆ ನಾನು ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ ಇನ್ಫಾರ್ಮೇಷನ್, ಅದನ್ನು ನಿಮಗೆ ಶೇರ್ ಮಾಡಿಕೊಡ್ತೇನೆ, ಬನ್ನಿ. ಈ ಆನೆ ಅರ್ಜುನ ಆನೆ ಯಾವಾಗ ಹುಟ್ಟಿತು? 1960ರಲ್ಲಿ ಹುಟ್ಟಿತು. ಇದು ಎಷ್ಟು ವರ್ಷ ಆಯಿತು? 62ರಿಂದ 63 ವರ್ಷ ಆಯಿತು ಈ ಆನೆಗೆ, ಅರ್ಜುನ ಆನೆಗೆ. ಇದು 2012ರಿಂದ 2019ರಲ್ಲಿ ಮೈಸೂರಿನ ದಸರಾದಲ್ಲಿ ಪ್ರಮುಖ ಆನೆ ಆಗಿದೆ. ಗೋಲ್ಡನ್ ಔಡದ ಪ್ರಮುಖ ಆನೆ ಇದೆ ಈ ಅರ್ಜುನ ಆನೆ. ಇದರ ಬಗ್ಗೆ ತುಂಬ ಇನ್ಫಾರ್ಮೇಶನ್ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ, ನನಗೆ ಅಷ್ಟು ಗೊತ್ತಿಲ್ಲ ಇದರ ಬಗ್ಗೆ, ಈ ಆನೆಯ ಬಗ್ಗೆ. ನಾನು ಗೊತ್ತಿರುವ ಹಾಗೆ ಚಿಕ್ಕದಾಗಿ ಇನ್ಫಾರ್ಮೇಶನ್ ಮಾತ್ರ ಶೇರ್ ಮಾಡುದು. ಅರ್ಜುನ ಆನೆಯ ಕೆಜಿ ಎಷ್ಟು? 6040 ಕೆಜಿ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದು ಎಷ್ಟು ಎತ್ತರದಲ್ಲಿ ಉಂಟು? 2.95 ಮೀಟರ್ ಎತ್ತರದಲ್ಲಿ ಉಂಟು. ಫೀಟ್ ಲೆಕ್ಕ ಆದ್ರೆ 9-8 ಫೀಟ್ ಎತ್ತರದಲ್ಲಿ ಇರುವ ಒಂದು ಆನೆಯಾಗಿದೆ ಅರ್ಜುನ ಆನೆ. ಇದು ಎಷ್ಟು ವರ್ಷ ಆಯಿತು? 62-63 ವರ್ಷ ಆಯಿತು. ಇದು ಎಲ್ಲಿ ತೀರಿಕೊಂಡಿತು, ಎಲ್ಲಿ ನಿಧನ ಆಯಿತು ಅಂತ ಈ ಆನೆ ಸಕಲೇಶಪುರದಲ್ಲಿ, ಹಾಸನ ಜಿಲ್ಲೆಯಲ್ಲಿ ಫಾರೆಸ್ಟ್ನಲ್ಲಿ ತೀರಿಕೊಂಡಿತು. ಯಾವ ರೀತಿಯಲ್ಲಿ ಇದರ ರೀಸನ್ ನನಗೆ ಅಷ್ಟು ಕರೆಕ್ಟ್ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಅರ್ಜುನ ಆನೆಯ ಕೆಜಿ ಎಷ್ಟು? 6040 ಕೆಜಿ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದು ಎಷ್ಟು ಎತ್ತರದಲ್ಲಿ ಉಂಟು? 2.95 ಮೀಟರ್ ಎತ್ತರದಲ್ಲಿ ಉಂಟು. ಫೀಟ್ ಲೆಕ್ಕ ಆದ್ರೆ 9-8 ಫೀಟ್ ಎತ್ತರದಲ್ಲಿ ಇರುವ ಒಂದು ಆನೆಯಾಗಿದೆ ಅರ್ಜುನ ಆನೆ. ಇದು ಎಷ್ಟು ವರ್ಷ ಆಯಿತು? 62-63 ವರ್ಷ ಆಯಿತು. ಇದು ಎಲ್ಲಿ ತೀರಿಕೊಂಡಿತು, ಎಲ್ಲಿ ನಿಧನ ಆಯಿತು ಅಂತ ಈ ಆನೆ ಸಕಲೇಶಪುರದಲ್ಲಿ, ಹಾಸನ ಜಿಲ್ಲೆಯಲ್ಲಿ ಫಾರೆಸ್ಟ್ನಲ್ಲಿ ತೀರಿಕೊಂಡಿತು. ಯಾವ ರೀತಿಯಲ್ಲಿ ಇದರ ರೀಸನ್ ನನಗೆ ಅಷ್ಟು ಕರೆಕ್ಟ್ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ.
ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅರ್ಜುನ ಆನೆಯ ಬೇಸಿಕ್ ಇನ್ಫಾರ್ಮೇಶನ್ ಮಾತ್ರ ಶೇರ್ ಮಾಡಿದ್ದು, ನಿಮಗೆ ತಿಳಿದಿರಲಿ ಅಂತ. ನನಗೆ ಸಹ ತಿಳಿಯಿತು ಇವತ್ತು. ನಾನು ಈ ಸ್ಟೋರಿ ನನಗೆ ಗೊತ್ತಿರಲಿಲ್ಲ. ಅರ್ಜುನ ಆನೆ ಎಂಬ ಒಂದು ಆನೆ ಉಂಟಂತ ನನಗೆ ಗೊತ್ತುಂಟು, ಆದರೆ ಬೇಸಿಕ್ ಇನ್ಫಾರ್ಮೇಶನ್ ಅಷ್ಟೇ ನನಗೆ ಗೊತ್ತಿರಲಿಲ್ಲ. ಆದರೆ ನಿಮಗೆ ಶೇರ್ ಮಾಡಿದಷ್ಟೇ. ಆದರೆ ಎಲ್ಲರಿಗೆ ಶೇರ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಇವತ್ತಿನ ವಿಡಿಯೋಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗೈಸ್, ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು. ಬಾಯ್ ಬಾಯ್.
I won't drag on.